ಇವರಾದ್ರು ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಭೋಗಿ ಭಾಗ್ಯವನ್ನು ಕೊಟ್ಟು ಕಾಪಾಡಲೆತ್ತಿಕೊಂಡು ದೇವರಲ್ಲಿ ಬೇಡಿಕಿರೋದು. ಸುನಿಲ್ ಅಣ್ಣ ಕದಮ್ ಅವರು ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತನ ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ವಿಯನ್ನು ಕೊಟ್ಟು ಕಾಪಾಡುತ್ತಿಕೊಂಡು. ಪಾಂಡು ಅಣ್ಣ ಹರನಾಳ್ ಇವರಾದ್ರು ಕೂಡ ಇಪ್ಪತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಭೋಗಿ ಭಾಗ್ಯ ಕೊಟ್ಟು ಕಾಪಾಡಿ ದೇವರಲ್ಲಿ ಬೇಡಿಕಿರೋದು. ಯಾವ ಮಾದೇವಣ್ಣ ಸಾವಂತ್ ಇವರಾದ್ರು ಕೂಡ ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಯಾವ ನಾಗರಾಜಣ್ಣ ಹುದಲಿ ಇವರಾದ್ರು ಕೂಡ ಎರಡು ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ವಿಠ್ಠಲ ಚೌರಿ ಅಂತ ಅವರ ಮಕ್ಕಳು ಅವರ ಮನೆಯೊಳಗ ಸದಾ ಯಾವತ್ತು ಹುಟ್ಟಿ ಬರಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಹಣ ರೂಪದ ಕೊಡ್ತಾನೆ. ಯಾವ ಪ್ರೀತಿ ಅಣ್ಣನಾಗಿರ್ತಕ್ಕಂಥ ಶಿರಸಲ್ಲಣ್ಣ ಕದಮ್ ಇವರಾದ್ರು ಕೂಡ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅಣ್ಣನ ಆಶೀರ್ವಾದ ಸದಾ ಈ ಸಂಘದ ಮೇಲೆ ಹಾಗೂ ನನ್ನ ಮೇಲೆ ಇರತಕ್ಕಂಥ ಮಾತನ್ನು ಹೇಳಿ. ಯಾವ ಯಾವ ಶರಮಂತನ ಲಕ್ಕಪ್ಪಣ್ಣ ಹರನಾಳ್ ಇವರಾದ್ರು ಕೂಡ ಇಪ್ಪತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಧನ್ಯವಾದಗಳು. ಯಾವ ಪ್ರಕಾಶನ ಹೊಸಮನಿ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಕೂಡ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಯಾವ ಮೈಬೂಣ್ಣ ಮುಲ್ಲಾ ಇವರಾದ್ರೂ ಕೂಡ ಒಂದು ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ. ಯಾವ ಪ್ರಹ್ಲಾದಣ್ಣ ಹಳ್ಳೂರು ಹೊನ್ನೂರು ಇವರಾದ್ರೂ ಕೂಡ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಭೋಗಿ ಭಾಗ್ಯವನ್ನು ಕೊಟ್ಟು ಕಾಪಾಡಿದೆ. ಮೋದಿ ನನ್ನ ಮುಲ್ಲಾ ಇವರಾದ್ರೂ ಕೂಡ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಭೋಗಿ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಯಾವ ನನ್ನ ಆತ್ಮೀಯ ನನಗಿರ್ತಕ್ಕಂಥ ಸದಾ ನನ್ನ ಬೆಂಗಾವಲಾಗಿರ್ತಕ್ಕಂಥ ಗಿರಿಮಲ್ಲನ ಗೋಡ್ಸಿ ಇವರಾದ್ರೂ ಕೂಡ ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಭೋಗಿ ಭಾಗ್ಯ ಕೊಟ್ಟು ಕಾಪಾಡಲಿ ಬೇಡಿಕೆ ಇರೋದು. ಯಾವ ಮಾದೇವಣ್ಣ ಮಾದರ ವಾಟರ್ ಮನ್ ಆಗಿರ್ತಕ್ಕಂಥವ್ರು ಕೂಡ ಇವತ್ತು ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಭೋಗಿ ಭಾಗ್ಯ. ಯಾವ ಬಸೀರ್ ಮುಜಾವರ ಸಾಕಿನ ಕಲಬುರಗಿ ಗ್ರಾಮದ ಹಿರಿಯರು ಕೂಡ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ಭಗವಂತ ಭೋಗಿ ಭಾಗ್ಯ ಚೌರಿ ಮತ್ತೆ ಮತ್ತು ಯಾವ ಶಿವಯೋಗಿ ಸಿದ್ದೇಶ್ವರ ಅಪ್ಪಾಜಿ ಅಂತ ಅವರ ಮಕ್ಕಳವರ ಮನೆಯಲ್ಲಿ ಹುಟ್ಟು ಬರಲಿ ಅಂತ. ಯಾವ ಮುಖಿಂದನ ಕುಲಕರ್ಣಿ ಇವರಾದ್ರೂ ಕೂಡ ಒಂದು ನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವರ ಆಶೀರ್ವಾದ ಸದಾ ನನ್ನ ಮೇಲೆ ಇರತಕ್ಕಂಥ ಮಾತನ್ನು ಹೇಳಿ. ಯಾವ ಪ್ರೀತಿಯನ್ನು ಶಿರ್ಸಲ್ಲನ್ನ ಕಂಬಾಗಿ ಸಾಕಿನ ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಕೂಡ ಎರಡು ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರ ಹೆಸರು ಹೇಳ್ಬೇಡ ಅಂತ ಹೇಳ್ಯಾರ, ಆ, ಗುಪ್ತವಾಗಿ ಹೇಳ್ತಾರೆ. ಅವರಿಗೆ ಕೂಡ ಗುಪ್ತವಾಗಿ ಆಯುಷ್ಯರಿಗೆ ಸಕಲ ಸಂಪದ ಬಗ್ಗೆ ಭಾಗ್ಯಗಳನ್ನು ಕೊಟ್ಟು ಕಾಪಾಡತ್ತಿಕೊಂಡು ದೇವರಲ್ಲಿ ಬೇಡಿಕೆ ಇರೋದು. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ನಾಟಕ ದುಡ್ಡು ದಾರಿ ಬಿಡಿಸಿತು. ಈ ದುಡ್ಡಿನ ಬೆನ್ನತ್ತಿ ಜಗತ್ತಿನೊಳಗೆ ಗೆದ್ದವರು ಯಾರು ಇಲ್ಲ. ದುಡ್ಡು ಬ್ಯಾಡ ಅಂತ ಇತಿಹಾಸ ಮಾಡಿದವರು ವಿಠ್ಠಲ ಚೌರಿ ಮತ್ತೆ ಅವರು ವಿಜಯಪುರದ ಸಿದ್ದೇಶ್ವರ ಶಿವಯೋಗಿಗಳು ಅಂತ ನಾವು ಈ ವೇದಿಕೆ ಮುಖದಲ್ಲಿ ಹೇಳಿಕೊಂಡು ಈ ಹಣ ರೂಪದ ಕೊಟ್ಟಿರ್ತಕ್ಕಂಥ ಎಲ್ಲ ಗುರಿಗಳಿಗೆ ಭಗವಂತ ಭೋಗಿ ಭಾಗ್ಯಗಳನ್ನ ಕೊಟ್ಟು ಕಾಪಾಡತ್ತಿಕೊಂಡು ದೇವರಲ್ಲಿ ಬೇಡಿಕೆಯನ್ನು ಇಟ್ಟುಕೊಂಡು.